ಲೋಕೇಶ್ ಕನಗರಾಜ್ ನಾಯಕನ ಹೊಸ ಪರಿಚಯ. ಮೇಲೆ ಸಿನಿಮಾದಲ್ಲಿ ಅದ್ಭುತ action. Captain Miller Kollywood update. ಮೊದಲೇ ನಿರ್ದೇಶಕರಾಗಿ ಯಶಸ್ಸ ಕಂಡು ನಂತರ ನಾಯಕನ ಪಾತ್ರದಲ್ಲಿ ಯಶಸ್ಸ ಗಳಿಸಿದವರು ಹಲವಾರು ಇರುವರು. ಜತೆಗೆ ಉಪೇಂದ್ರ ಅವರ ಮಾರ್ಗದರ್ಶಿ ಬರುವಂತಹ ಮತ್ತೊಬ್ಬ ಉದಾಹರಣೆ ಇಲ್ಲ. ಇದೇ ರೀತಿಯಲ್ಲಿ ತಮಿಳು ಚಿತ್ರರಂಗದ ಪ್ರಸಿದ್ಧ ನಿರ್ದೇಶಕರು ಲೋಕೇಶ್ ಕನಗರಾಜ್ ಹೀಗೆ ನಾಯಕನವಾಗಿ ಕಾಣಿಸಿಕೊಳ್ಳಲು ಮುಂದಾಗಿದ್ದಾರೆ. ನಿರ್ದೇಶಕನಾಗಿ ಲೋಕೇಶ್ ಕನಗರಾಜ್ ಅವರಿಗೆ ನೀಡಿದ ಸ್ಪಷ್ಟತಾ ಅವರ ಸಿನಿಮಾ ವಿಕ್ರಮ್ ಮತ್ತು ಕಮಲ್ ಹಾಸನ್ ಅಭಿನಯದ ಕೈದಿ ಮೂಲಕ ಅವರು ಲೋಕೇಶಕರು ಆಕ್ಷನ್ ಕಟ್ ಹೇಳಿದ್ದಾರೆ. ಅದರ ಮಧ್ಯೆ ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾಗಿ ಅವರು ಹೊಸ ಚಿಪಾಲ ಕೈದಿಯಾಗಿ ಆಗಲುಕಿದ್ದಾರೆ. ಆ ಚಿತ್ರದಲ್ಲಿ ಲೋಕೇಶ್ ಕನಗರಾಜ್ ಹೀರೋ ಆಗಲು ಹೊರತಾ ಇದ್ದಾರೆ. ಯಾಕೆಂದು ಲೋಕೇಶ್ ಕನಗರಾಜ್ ಅವರಿಗೆ ಸಖತ್ತು ಬೇಡಿಕೆ ಇದೆ. ಸ್ಟಾರ್ ನಟನ ಸಿನಿಮಾಗಳಿಗೆ ಅವರು ಆಕ್ಷನ್ ಕಟ್ ಹೇಳ್ತಾ ಇದ್ದಾರೆ. ಅದರ ಮಧ್ಯ ಮಾರ್ಷಲ್ ಆರ್ಟ್ ಕಲಬಹುದು ವಿಶ್ವಕಪ್ ಏಡಿಯೋ ಇವಾ ಅತ್ತಿಯ ನಿರಾಗಶರು. ನಾಯಕನಾಗಿ ಕಾಣಿಸಿಕೊಳ್ಳುವನು ಎಂಬುದಾಗ ಲೋಕೇಶ್ ಕನಗರಾಜ್ ಅವರ ಅಭಿಮಾನಿಗಳಿಗೆ ಹೊಸ ಸಂಭ್ರಮ. ಅಷ್ಟೇ ಅಲ್ಲದೆ ಹಲವು ನಿರ್ದೇಶನೆಯ ಯೋಜನೆಗಳಲ್ಲಿಯೂ ಅವರು ತೊಡಗಿರದ್ದಾರೆ. ಕೂಲಿ ನಂತರ ಕೈದಿ ಮತ್ತು ಆಮಿರ್ ಖಾನ್ ಅಭಿನಯದ ಸೂಪರ್ ಹೀರೋ ಚಿತ್ರಕ್ಕೆ ನಿರ್ದೇಶನ ಹೊಣೆ ಹೊತ್ತುಕೊಳ್ಳಲಿದ್ದಾರೆ. ಹೆಚ್ಚಿನ ಸಿನಿಮಾ ಕೋಟೇಸರು ಮತ್ತು ಸುದ್ದಿಗಳಿಗಾಗಿ ನಮ್ಮ ವೆಬ್ಸೈಟ್ ಅನ್ನು ನೋಡಿ W W W dot T V nine Kannada dot com ಅಂತಹ.